ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಲೈಕ್ಸು ಶೇರು ಕಮೆಂಟು ಯಾರೆಲ್ಲ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ತುಂಬ thanks, ತುಂಬ ಧನ್ಯವಾದಗಳು ಎಲ್ಲರಿಗೂ. ಇವತ್ತಿನ ಏನು ಟಾಪಿಕ್ಕು ಅಂತ ಅಂದರೆ, ಇವತ್ತು ಆಗಸ್ಟ್ ತಿಂಗಳನ್ನ ದುಡ್ಡು money saving ನಾನು ಎಷ್ಟು ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂದ್ಕೊಂಡಿದ್ದೀನಿ. ಹೌದು, ಹ್ಞೂ ಹೋದ ತಿಂಗಳು ಮಾಡೋಕ್ಕಾಗಿರ್ಲಿಲ್ಲ, ಯಾಕೆಂದರೆ savings ಎಲ್ಲ ಒಡವೆ ತೊಗೊಂಡಲ್ಲ, ಹಾಗಾಗಿ savings ಏನು ಮಾಡಿರಲಿಲ್ಲ. ಆಗಸ್ಟ್ ತಿಂಗಳದ್ದು ಎಷ್ಟು savings ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ. ನಾನು ಪದೇ ಪದೇ ಈ ಥರ ನಿಮಗೆ ತಿಂಗಳು ತಿಂಗಳು savings ಎಷ್ಟು ಮಾಡಿದ್ದೀನಿ ಏನು ಅಂತೆಲ್ಲ ಹೇಳ್ಕೊತಾ ಇದ್ದರೆ ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ. ನೀವು ಕೂಡ ಶೇ ಸೇವಿಂಗ್ ಮಾಡ್ತೀರಾ ಅಂದ್ಕೊಂಡು ನಾನು ಕೂಡ ಸೇವಿಂಗ್ ಮಾಡೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಇದಲ್ದೇ ಕಾಯಿನ್ಸ್ಗಳು ಈ ತಿಂಗಳು ಹೋದ ತಿಂಗಳಿಂದ ಕಾಯಿನ್ಸ್ಗಳನ್ನು ನಾನು ಸೇವಿಂಗ್ ಮಾಡ್ತಾ ಇದ್ದೀನಿ. ಅದು ಕೂಡ ಕಾಯಿನ್ಸ್ ತುಂಬಾ ಸೇವಿಂಗ್ ಆಗ್ತಾಯಿದೆ. ಕಾಯಿನ್ಸ್ ಸೇರ್ಸೋದು ಮುಖ್ಯ ಅಲ್ಲ, ಅದು ಸೇರಿಸಿದ ಮೇಲೆ ಅದನ್ನು ಕಾಯಿನ್ನ ಲೆಕ್ಕ ಹಾಕ್ತೀವಲ್ಲ, ಅದನ್ನೇ ತುಂಬ ಕಷ್ಟ ಆಗುತ್ತೆ. ಬಟ್ ಆದರೂ ಕೂಡ ಕಷ್ಟ ಅನ್ಕೋಬಾರ್ದು. ಸೇರಿಸಿದ್ದೀನಿ ತುಂಬ ಕಾಯಿನ್ಸು. ಅದನ್ನು ಕೂಡ ಒಂದು ಫುಲ್ ಆದಮೇಲೆ ವಿಡಿಯೋ ಮಾಡಿ ನಿಮಗೆ ಹೇಳ್ತೀನಿ ಎಷ್ಟಾಗಿದೆ ಏನು ಅಂತ ಕೌಂಟ್ ಮಾಡಿ. ಕಾಯಿನ್ಸ್ ಎಲ್ಲ ಸೇರಿಸ್ಬಿಟ್ಟು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಅದನ್ನು ಕೂಡ ಚಿಲ್ಲರೆ ಅಂಗಡಿಗಳಲ್ಲಿ ಏನಿರುತ್ತೆ, ತರಕಾರಿ ಅಂಗಡಿ, ಚಿಲ್ಲರೆ ಅಂಗಡಿ, ಆ ಥರ ಏನಿದೆ ಅಲ್ಲಿ ಚಿಲ್ಲರೆ ಕೊಟ್ಬಿಟ್ಟು ನಾವು ನೋಟನ್ನು ಇಸ್ಕೋಬೋದು. ಹಾಗಾಗಿ ಬನ್ನಿ ಎಷ್ಟಿದೆ ಅಂತ. ನಾನು ಕೂಡ ತಿಂಗಳಾದರೂ ನಾನು ಕೌಂಟ್ ಮಾಡಲ್ಲ, ಏನಾದರೂ savings ಆಯಿತಾ ತಂದು ಹಾಗೆ ಇಟ್ಬಿಡ್ತೀನಿ ಪರ್ಸಲ್ಲಿ. ನಾನು ಕೂಡ ಕೌಂಟ್ ಮಾಡಲ್ಲ, ನನಗೂ ಕೂಡ ಕ್ಯೂರಿಯಾಸಿಟಿ ಇದೆ ಎಷ್ಟಿದೆ ಅಂತ. ನಾನು ಕೂಡ ಎಷ್ಟಿದೆ ಅಂದ್ಕೊಂಡಿದ್ದೀನಿ. ಬಟ್ ನೋಡೋದ ಈ ಸತಿ ಕಡಿಮೆ ಆಗಿದೆಯೋ ಜಾಸ್ತಿ ಆಗಿದೆಯೋ ಅನ್ನೋದು ನನಗೂ ಗೊತ್ತಿಲ್ಲ, ನೋಡಿದ ಮೇಲೆ ಗೊತ್ತಾಗುತ್ತೆ. ಬನ್ನಿ ನೋಡೋದ ಹೇಗೆ ಅಂತ. ಆಮೇಲೆ ವಿಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಆಮೇಲೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಜಸ್ಟ್ ಹಾಯ್ ಅಂತಾದರೂ ಹೇಳಿ. ಸುಮ್ಮನೆ ನೋಡ್ತೀರಾ ಹೊರ್ಟೋಗ್ತೀರಾ, ಕಮೆಂಟು ಇಲ್ಲ, ಒಂದು ಲೈಕು ಕೊಡ್ತಾ ಇಲ್ಲ. ಆದರೂ ಕೂಡ ಕಮೆಂಟ್ ಲೈಕ್ ಕೊಟ್ಟಿಲ್ಲ ಅಂದರೂ ಒಂದು ಹಾಯ್ ಅಂತಾದರೂ ಹೇಳಿ ಡೈಲಿ, ನನಗೂ ಕೂಡ ಖುಷಿ ಆಗುತ್ತೆ. ಯಾಕೆಂದರೆ ಎಷ್ಟು ಜನ ನೋಡ್ತಾ ಇದ್ದೀರಾ ಇಷ್ಟಪಟ್ಟು ಅನ್ನೋ ವಿಷಯಕ್ಕಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಪ್ಲೀಸ್ ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಹಾಯ್ ಅಂತಾದರೂ ಹೇಳಿ, ನನಗೂ ಖುಷಿ ಆಗುತ್ತೆ. ಹೇಳ್ತೀರಾ ಅಂತ ನಂಬಿದ್ದೀನಿ. ತುಂಬ ಜನ ಹಾಯ್ ಅಂತ ಕಮೆಂಟ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ತುಂಬ thanks. ಹೀಗೆ ಕಮೆಂಟ್ ಮಾಡಿ, ಪ್ರತಿಯೊಂದು ವೀಡಿಯೋಕ್ಕೂ ಈ ಥರನೇ ಕಮೆಂಟ್ ಮಾಡಿ. ಬನ್ನಿ, ಇನ್ನೂ ಜಾಸ್ತಿ ಕಾಯಿಸಲ್ಲ ನಿಮಗೆ, ಎಷ್ಟಿದೆ ಅಂತ ಇದರಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋದ. ನಾನು ಯಾವಾಗಲೂ ಇದೇ ಪರ್ಸಲ್ಲಿ money saving ಮಾಡೋದು. ನೋಡೋದ ಎಷ್ಟಾಗಿದೆ ಅಂತ ನೋಡಿ, ಎಷ್ಟು savings ಮಾಡಿದ್ದೀನಿ.
ಇದು ಯಾವುದು ಅಂತ ಹೇಳ್ತೀನಿ, ಪಕ್ಕಕ್ಕಿಡೋದ ಇದು. ಇದು ಮಾತ್ರ ಯಾವಾಗಲೂ ನನ್ನ ಪರ್ಸಲ್ಲಿ ಇರುತ್ತೆ. ನೋಡಿ, ಇಷ್ಟು savings ಮಾಡಿದ್ದೀನಿ ಈ ಸತಿ. ಹೇಗೆ ಸೇವಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ, ನನಗೆ ಹಾಲಿಗೆ ಅಂತ ಕೊಡ್ತಾರೆ. ಹಾಲು ನಾನು ತೊಗೊಳ್ಳಲ್ಲ ಜಾಸ್ತಿ, ನಮ್ಮ ಮನೇಲೂ ಮಕ್ಕಳು ಜಾಸ್ತಿ ಕುಡಿಯಲ್ಲ. ಹಾಗಾಗಿ ನಾನು black tea, black coffee, lemon tea ಆ ಥರ ಕುಡಿಯೋದು. ಹಾಗಾಗಿ ನಾನು ಕೂಡ ಹಾಲನ್ನು ಜಾಸ್ತಿ ಬಳಸಲ್ಲ. ಹಾಗಾಗಿ ಅದರಲ್ಲಿ ಸೇವಿಂಗ್ ಆಗುತ್ತೆ. ಅದರಲ್ಲೂ ಕೂಡ ನನಗೆ savings ಆಗುತ್ತೆ. ಡೈಲಿ ಒಂದು ನೂರು ರೂಪಾಯಿ ಅಂತ ಕೊಟ್ಟಿರ್ತಾರೆ ಹಾಲಿಗೆ ಅಂತ. ಆ ದುಡ್ಡನ್ನು ನಾನು ನೂರು ರೂಪಾಯಿನೂ ಹಾಗೆ ಇಡ್ತೀನಿ. ಯಾವಾಗಾದ್ರೂ ಹಾಲು ಬೇಕು ಅಂದರೆ ತರಿಸಿ ಇಟ್ಟಿರ್ತೀನಿ, ಬೇಕು ಅಂದರೆ ಇಲ್ಲೇ ಪಕ್ಕ ಇರೋದು. ಹಾಗಾಗಿ ಹಾಲಿನ ದುಡ್ಡೇ ಈ ಸತಿ ಜಾಸ್ತಿ ಕಡಿಮೆ ಮಾಡಿದ್ದೀನಿ. ನಾನು ಒಂದು ಅರ್ಧ ಲೀಟ್ರ್ ಆದರೂ ತರಿಸ್ತಾ ಇದ್ದೆ, ಇಲ್ಲ ಒಂದು ಎರಡು ದಿನಕ್ಕೆ ಅರ್ಧ ಲೀಟ್ರ್ ಆದರೂ ತರಿಸ್ಕೋತಾ ಇದ್ದೆ. ಸುಮ್ಮನೆ ಯಾಕೆ ವೇಸ್ಟು, ಬೇಕು ಅಂದರೆ ಇಲ್ಲೇ ಪಕ್ಕ ಇದ್ದೆ ತರಿಸ್ಕೋಬೋದು ಅಂತ. ಆದರೆ ಈ ಸತಿ ಅಂತೂ ಬಿಲ್ಕುಲ್ ಹಾಲೇ ಇದು ಮಾಡಿಲ್ಲ. ಯಾಕೆಂದರೆ ಚಳಿ ಇತ್ತು ಅವಾಗೆಲ್ಲ, ಒಂದೊಂದು ಲೀಟ್ರು ಅರ್ಧ ಲೀಟ್ರು ಬೇಕಿತ್ತು. ಇವಾಗೆಲ್ಲ ಚಳಿ ಎಲ್ಲ ಕಡಿಮೆ ಆಗಿದೆಯಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ ಆಗೋಗಿದೆ. ಈ ಸತಿ ಎಷ್ಟಾಗಿದೆ ಅಂತ ಗೊತ್ತಿಲ್ಲ, ಇದು ಗೊತ್ತಲ್ಲ. ಇದರಲ್ಲಿ ಎಷ್ಟಿದೆ ಅಂತ ನೋಡೋಣ. ಫಿಫ್ಟಿ ರುಪೀಸ್ ಇದೆ. ಫೈವ್ ಹಂಡ್ರೆಡ್ ರುಪೀಸ್ ಕೂಡ savings ಮಾಡಿದ್ದೀನಿ. ಅಂದರೆ ಚಿಲ್ಲರೆ ಕೊಟ್ಬಿಟ್ಟು ತೊಗೊಂಡಿರೋದು ಇದು. ಈಗ ಯಾರಾದರೂ ಬಂದು ಚೇಂಜ್ ಬೇಕು ಅಂತ ಕೇಳಿದ್ರೆ ಚೇಂಜ್ ಕೊಟ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಈಸ್ಕೊಂಡಿರೋದು. ಮತ್ತು ನೀವು ಕೂಡ ಸೇವಿಂಗ್ ಮಾಡ್ತೀರಾ ಅಂತ ಹೇಳಿ.
ನಾನು ಈ ಥರ ಸೇವಿಂಗ್ ಮಾಡೋದು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ನೀವುಗಳು ಕೂಡ ಸೇವಿಂಗ್ ಮಾಡಿ, ನಿಮಗೂ ಕೂಡ ಒಂದಲ್ಲ ಒಂದು ಹೆಲ್ಪ್ ಆಗುತ್ತೆ. ಹೆಣ್ಮಕ್ಳು ಅಂತ ಕೀಳಾಗಿ ನೋಡೋರ ಮುಂದೆ ನೀವು ಕೂಡ ಚೆನ್ನಾಗಿರಬೇಕು ಅಂದರೆ ಸೇವಿಂಗ್ ಮಾಡಿ, ಏನಾದರೂ ಗೋಲ್ಡ್ ಇನ್ವೆಸ್ಟ್ ಮಾಡಿ, ಗೋಲ್ಡ್ಗಳು ತೊಗೊಳ್ಳಿ, ಜಾಸ್ತಿ ಇನ್ವೆಸ್ಟ್ ಗೋಲ್ಡ್ ಮಾಡಿ. ಗೋಲ್ಡನ್ನು ಪರ್ಚೇಸ್ ಮಾಡಿದ್ರೆ ಅಷ್ಟೇ ಮುಂದೆ ನಮಗೆ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ಗೋಲ್ಡು ಅಂತ ನಾನು ಹೇಳೋದು ಅಷ್ಟೇ. ಯಾಕೆಂದರೆ ಗೋಲ್ಡ್ ಮನೇಲಿದ್ದರೆ ದುಡ್ಡು ಮನೇಲಿ ಇದ್ದ ಹಾಗೆ. ಅದಕ್ಕೋಸ್ಕರ ಗೋಲ್ಡನ್ನು ಸೇವಿಂಗ್ ಮಾಡಿ. ಇದರಲ್ಲಿ ಎಷ್ಟಿದೆ ಏನು ಅನ್ನೋದನ್ನ ನಾನು ಹೇಳ್ತೀನಿ ನೋಡಿ. ಈ ಸತಿ ಸ್ವಲ್ಪ ಕಡಿಮೆನೇ ಬಂದಿದೆ, ಯಾಕೆಂದರೆ ಇಷ್ಟು ತಿಂಗಳು ಜಾಸ್ತಿ.
ಎರಡು ಸಾವಿರದ ಏಳ್ನೂರು ರೂಪಾಯಿ ಇದೆ. ಹೇಗೆ ಕಡಿಮೆ ಆಯಿತು ಇದರಲ್ಲಿ? ಏನಕ್ಕೋ ಎತ್ತಿದ್ದೀನಿ ಅನಿಸುತ್ತೆ. ಬಟ್ ತಿಂಗಳು ಮೂರು ಸಾವಿರ ನಾಲ್ಕು ಸಾವಿರ ಆಗ್ಥರ ಆಯ್ತಾಯಿತ್ತು. ಏಳು ಸಾವಿರದ ಎರಡು ಸಾವಿರದ ಇನ್ನೂರು ರೂಪಾಯಿ ಇದೆ ಈ ತಿಂಗಳದು. ಮತ್ತು ಯಾರಿಗೆಲ್ಲ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನನಗೆ ತುಂಬ ದಿನ ಆಗಿತ್ತು ಗೃಹಲಕ್ಷ್ಮಿ ಅಮೌಂಟ್ ಬಂದಿರಲಿಲ್ಲ. ಅದಾದಮೇಲೆ ನನಗೆ ಮೂರು ಸಾವಿರ ರೂಪಾಯಿ ಬಂದಿದೆ. ಯಾಕೆ ಅಂದರೆ ಅಕ್ಕಿದು ಕೊಡ್ತಾರಲ್ಲ, ಅದು ಅಕ್ಕಿದು ಬಂದಿದೆ. ಆಮೇಲೆ ಏನು ಹೇಳೋದು, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿದು ಬಂದಿದೆ. ಅದನ್ನು ಕೂಡ ನಮ್ಮ ಮನೇಲಿ ಈಸ್ಕೊಳ್ಳಲ್ಲ, ಹಾಗೆ ಎತ್ತಿಟ್ಟಿದ್ದೀನಿ. ಬಟ್ ಇದೆಲ್ಲ ಇನ್ನು ಮುಂದೆ ನನ್ನ money saving ಜಾಸ್ತಿನೇ ಮಾಡಬೇಕು. ಯಾಕೆ ಅಂದರೆ ಒಂದು ದೊಡ್ಡ ಟಾರ್ಗೆಟ್ನ ಇಟ್ಕೊಂಡಿದ್ದೀನಿ ನಾನು, ಅದನ್ನು ನಾನು ಪೂರೈಸಬೇಕು ಅಂತ ದೊಡ್ಡ ಟಾರ್ಗೆಟ್ ಇಟ್ಕೊಂಡಿದ್ದೀನಿ, ಅದನ್ನು ಪೂರೈಸಬೇಕು. ಅದಾದಮೇಲೆ ಇದು ಯಾವುದು ಅಂತ ಹೇಳಿದ್ರೆ, ಇದು ಹೋದ ಸತಿ ಇಟ್ಟಿದ್ನಲ್ಲ ಅದು ಹಾಗೆ ಇದೆ. ಹೋದ ಸತಿ ಒಂದಿಷ್ಟು ಅಮೌಂಟನ್ನು ಹಾಗೆ ಬಿಟ್ಟಿದೆ, ಅದನ್ನು ನಾನು ಇಟ್ಕೊಂಡೇ ಇಲ್ಲ, ಹಾಗೆ ಇದೆ. ಅದು ಕೂಡ ಹಾಗೆ ಇರಲಿ. ಈ ಸತಿದು ಮಾತ್ರ ಇಷ್ಟು, ಈ ತಿಂಗ್ಳಿದು ಮಾತ್ರ ಇಷ್ಟಿದೆ. ಹೋದ ತಿಂಗಳಿದು ಅದೇ ಗೋಲ್ಡ್ ತೊಗೊಳಬೇಕಾದ್ರೆ ನಾನು ಅದನ್ನೆಲ್ಲ ಖರ್ಚು ಮಾಡಿದ್ದೆ, ಇಷ್ಟು ಮಿಕ್ಕಿತ್ತು. ಇದನ್ನು ಒಂದು ಸೈಡಲ್ಲಿ ಹಾಗೆ ಇಟ್ಟಿದ್ದೆ. ಇದು ಬಂದು ಎರಡು ಸಾವಿರದ ಏಳ್ನೂರು ಏನಿದೆ ಅದು ನಾನು ಸೇವಿಂಗ್ ಮಾಡಿರೋದು. ಇದು ಮೂರು ಸಾವಿರ ಬಂದು ಗೃಹಲಕ್ಷ್ಮಿದು ಬಂದಿರೋದು. ಒಟ್ಟು ನನ್ನ ಹತ್ರ ಇವಾಗ ಐದು ಸಾವಿರ ರೂಪಾಯಿದು ಐದು ಸಾವಿರದ ಏಳ್ನೂರು ರೂಪಾಯಿ ಇದೆ. ಇದನ್ನು ಇವಾಗ ನಾನು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಎತ್ತಿಟ್ಬಿಡ್ತೀನಿ ಇದನ್ನು. ಇದಕ್ಕೆ ಜೊತೆಲಿ ಇನ್ನೂ ಮುನ್ನೂರು ರೂಪಾಯಿ ಸೇರಿಸಿ ಆರು ಸಾವಿರ ಆಗುತ್ತೆ. ಆರು ಸಾವಿರ ರೂಪಾಯಿ ಎತ್ತಿಟ್ಬಿಟ್ರೆ ಈ ತಿಂಗಳಿದು ಆರು ಸಾವಿರ ರೂಪಾಯಿ savings, ಹಂಗೋ ಹಿಂಗೋ ಆರು ಸಾವಿರ ರೂಪಾಯಿ savings ಮಾಡಿದೆ. ಕೇಳ್ತೀರಲ್ಲ ಯಾವ ಥರ savings ಮಾಡ್ತೀರಾ ಅಂತ, ಈ ಥರ savings ನಾನು ಮಾಡ್ಕೊಂಡು ಹೋಗ್ತೀನಿ. ಮತ್ತು ಯಾರೆಲ್ಲ money saving ಮಾಡ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಕಮೆಂಟ್ ಮಾಡಲೇಬೇಕು ಪ್ಲೀಸ್. ಯಾರು ಯಾರಾದರೂ ಕಮೆಂಟ್ ಮಾಡಲಿ, ಮಾಡಿದ್ರೆ ಮಾಡ್ತಾಯಿದ್ದೀನಿ ಅಂತೇಳಿ, ಮಾಡಿಲ್ಲ ಅಂದರೆ ನೆಕ್ಸ್ಟ್ ಸತಿ ಮಾಡ್ತೀನಿ ಅಂತ ಹೇಳಿ. ಕಮೆಂಟ್ ಮಾಡದೆ ಇರಬೇಡಿ, ಸರಿನಾ? ಕಮೆಂಟ್ ಮಾಡಿ.
ಆಮೇಲೆ ಯಾಕೆ ಅಂದರೆ ನಿಮ್ಮಿಂದ ಬೇರೆಯವ್ರಿಗೂ ಕೂಡ ಮೋಟಿವೇಟ್ ಆಗುತ್ತೆ ಅಲ್ವಾ? ಇವಾಗ ಒಂದು ಐದು ಜನ ಕಮೆಂಟ್ ಮಾಡಿದ್ರ ಒಬ್ರಿಗಾದ್ರೂ ಮೋಟಿವೇಟ್ ಆಗುತ್ತಾ ನೋಡಿದವ್ರಿಗೆ? ಒಂದು ಹತ್ತು ಜನ ಮಾಡಿದ್ರಿ ಅಂದರೆ ಅವಾಗ ಅವ್ರ ಮನಸ್ಸಲ್ಲಿ ಏನು ಅನಿಸುತ್ತೆ, ಓ ಇಷ್ಟು ಜನ ಮಾಡ್ತಾ ಇದ್ದಾರೆ, ನಾ ಏನಕ್ಕೆ ಮಾಡಬಾರ್ದು, ನಾವು ಮಾಡೋದ, ಇನ್ಮೇಲೆ ನಾನು ಏನಾದರೂ ಗೋಲ್ಡೋ ಸಿಲ್ವರೋ ಏನಾದರೂ ಮನೆಗೆ ಬೇಕಿರೋ ಆಗಿರೋ ವಸ್ತುನೋ ಏನೋ ಒಂದು ತೊಗೋಬೋದು ಅಲ್ವಾ, ಆ ಥರ ಸೇವಿಂಗ್ ಮಾಡ್ತಾರೆ. ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಅದಾದಮೇಲೆ ಜಸ್ಟ್ ಹಾಯ್ ಅಂತ ಹೇಳಿ, ಹಾಯ್ ಅಂತಾದರೂ ಹೇಳಲೇಬೇಕು ಕಮೆಂಟಲ್ಲಿ. ಲೈಕ್ ಅಂತೂ ಕೊಡೋದೇ ಇಲ್ಲ ನೀವು. ಯಾಕೆ ಲೈಕ್ ಕೊಡೋಲ್ಲ? ಲೈಕ್ ಕೊಟ್ಟರೆ ಏನಾದರೂ ಮ ದುಡ್ಡು ಕಟ್ಟಾಗುತ್ತೆ, ಇಲ್ಲ ಇವ್ರಿಗೆ ದುಡ್ಡು ಬರುತ್ತೆ ಅಂದ್ಕೊಂಡಿದ್ದೀರಾ. ಖಂಡಿತವಾಗ್ಲೂ ಆ ಲೈಕಿಂದ ನಮ್ಗೆ ಯಾವುದೇ ಥರ ಪ್ರಾಫಿಟ್ ಏನು ಬರಲ್ಲ. ಅದಲ್ಲದೆ ನಿಮಗೂ ಕೂಡ ಯಾವುದೇ ದುಡ್ಡು ಕಟ್ಟಾಗಲ್ಲ, ಸರಿನಾ? ಲೈಕ್ ಕೊಡಿ. ಲೈಕ್ ಕೊಡೋದು ಯಾಕೆ ಅಂದರೆ ನಮಗೂ ಬೇರೆ ವಿಡಿಯೋಗಳನ್ನ ಮಾಡೋಕ್ಕೆ ಸ್ವಲ್ಪ ಇಷ್ಟ ಆಗಲಿ ಅಂತ, ಅದಕ್ಕೋಸ್ಕರ ಅಷ್ಟೇ. ಲೈಕ್ ಕೊಟ್ಟರೆ ಇವಾಗ ಯಾವುದೋ ಒಂದು ಟಿಕ್ ಟಾಕ್ ಆಗಲಿ ರೀಲ್ಸ್ ಆಗಲಿ, ಅದು ಒಂದು ಲೈಕ್ ನೋಡಿದ ತಕ್ಷಣ ನಮಗೆ ಯಾವ ಯಾವ ಥರ ಖುಷಿ ಪಡು ಖುಷಿ ಪಡ್ತೀವಿ ಅಲ್ವಾ, ಆ ಥರ ಅಷ್ಟೇ. ವಿಡಿಯೋದಲ್ಲೂ ಅಷ್ಟೇ. ಆದ್ದರಿಂದ ಏನು ನಮಗೆ ಪ್ರಾಫಿಟ್ ಏನು ಬರಲ್ಲ. ಅದಕ್ಕೋಸ್ಕರ ಲೈಕ್ ಕೊಡೋದ್ರಿಂದ ಏನು ದುಡ್ಡು ಬರುತ್ತೆ, ದುಡ್ಡು ಕಟ್ಟಾಗುತ್ತೆ, ಆ ಥರ ಏನಿಲ್ಲ. ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಹಾಯ್ ಅಂತ ಹೇಳಿ, ಕಮೆಂಟ್ ಮಾಡಿ ಹಾಯ್ ಅಂತ ಹೇಳಿ, ನಿಮ್ಮ ಇಷ್ಟ ಹೇಗೆ ಬರುತ್ತೆ ಅವಾಗ ಹೇಳಿ ಅಷ್ಟೇ. ಏನೋ ಒಂದು ನಿಮ್ಮಿಂದ ನನಗೆ ಸಿಕ್ಕಿದ್ರೆ ಸಾಕು, ಖುಷಿಯಾಗಿ ಇರೋಕ್ಕೆ ಅಷ್ಟೇ. ಆವತ್ತಿನ ದಿನ ಖುಷಿ ತುಂಬ ಖುಷಿ ಆಗುತ್ತೆ. ನನಗೆ ಕಮೆಂಟ್ ಮಾಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಯಾರೆಲ್ಲ ಕಮೆಂಟ್ ಮಾಡಿ ಹೇಳ್ತೀರಲ್ವಾ, ಆವಾಗ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಅವ್ರಿಗೆ ರಿಪ್ಲೈ ಮಾಡೋಕ್ಕೆ ನೋಡಿದ ತಕ್ಷಣ ನಾನು ರಿಪ್ಲೈ ಮಾಡ್ತೀನಿ, ಲೇಟ್ ಮಾಡಲ್ಲ. ಕೆಲಸ ಇದ್ದು ನಾನೇನಾದರೂ ನೋಡಿಲ್ಲ ಅಂದರೆ ನೋಡಿಲ್ಲ, ಏನಾದರೂ ಮೊಬೈಲ್ ತೊಗೊಂಡು ಏನಾದರೂ ಕಮೆಂಟ್ ನೋಡಿದೆ ಅಂದರೆ ತಕ್ಷಣವೇ ರಿಪ್ಲೈ ಮಾಡ್ತೀನಿ. ಒಳ್ಳೊಳ್ಳೆ ಕಮೆಂಟ್ನೇ ಹಾಕ್ತೀರಾ, ಏನಾದರೂ ತಪ್ಪಾದರೆ ತಿದ್ದು ಕೂಡ ಹೇಳ್ತೀರಾ, ತುಂಬ thanks. ನೀವು ಕೂಡ ನಮ್ಮ ಸಿಸ್ಟರ್ ಥರ ಅಂತ ಅಂದ್ಕೊಂಡು ಏನಾದರೂ ತಪ್ಪಾದರೂ ಕೂಡ ಹೇಳ್ತೀರಾ, ಅದಕ್ಕೆ ನಾನು ಬೇಜಾರು ಮಾಡ್ಕೊಳ್ಳಲ್ಲ, ಇನ್ನೂ ಖುಷಿ ಪಡ್ತೀನಿ ನನ್ನ ತಪ್ಪನ್ನು ತಿದ್ಕೊಳ್ಳೋಕ್ಕೆ. ಸರಿ ಆಯಿತು, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.